मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
ये बीजेपी आरएसएस वालों को अब मैं अच्छी तरह जानता हूं। इन इन पर थोड़ा सा दबाव डालो, थोड़ा सा धक्का मारो, डर के भाग जाते हैं ये लोग। जैसे उधर से उधर से ट्रंप ने एक इशारा किया, फोन उठाया, कहा मोदी जी क्या कर रहे हो, नरेंद्र सरेंडर, और जी हजूर करके नरेंद्र मोदी जी ने ट्रंप के इशारे का पालन किया। आपको एक समय याद होगा जब फोन कॉल नहीं आया था, सेवेंथ फ्लीट आई थी, इकहत्तर की लड़ाई में सेवेंथ फ्लीट आई थी, हथियार आए थे, एयरक्राफ्ट कैरियर आया था। इंदिरा गांधी जी ने कहा मुझे कुछ जो करना है मैं करूंगी। ये फर्क है, इनका कैरेक्टर है ये ये सारे के सारे ऐसे हैं। आजादी के समय से सरेंडर वाली चिट्ठी लिखने की आदत है। एक सेकंड में थोड़ा सा दबाव पड़े, भैया ये लो, हाँ, तो ये इनका कैरेक्टर है। कांग्रेस पार्टी सरेंडर नहीं होती है। गांधी जी, जवाहरलाल नेहरू, सरदार पटेल, ये सरेंडर वाले लोग नहीं हैं, ये सुपर पावर से लड़ने वाले लोग हैं।
SION kannada ವೀಕ್ಷಕರೇ, ಇವತ್ತು ನಿಮ್ಮ ಮುಂದೆ ತರ್ತಾ ಇರ್ತಕ್ಕಂಥ ಸುದ್ದಿ ವಿಶ್ಲೇಷಣೆ ಬಹಳ ವಿಭಿನ್ನವಾಗಿದೆ ಮತ್ತು ವಿನೂತನವಾಗಿದೆ. ಮತ್ತು ರಾಹುಲ್ ಗಾಂಧಿ ತಮ್ಮ ದಾಳಿಯನ್ನ ಬಹಳ ಸ್ಪಷ್ಟವಾಗಿರಿಸಿದರೆ, ನೇರವಾಗಿರಿಸಿದರೆ, ದಾಳಿ ಟಾರ್ಗೆಟ್ ಸರಿಯಾಗಿದೆ, ನಿಖರವಾಗಿದೆ, ನಿರ್ದಿಷ್ಟವಾಗಿದೆ. ನರೇಂದರ್ ಸರೆಂಡರ್, ನರೇಂದರ್ ಸರೆಂಡರ್. ಇದು ರಾಹುಲ್ ಗಾಂಧಿ ಇವತ್ತು ಪ್ರಧಾನಿ ನರೇಂದ್ರ ಮೋದಿ ಅವರ ಮೇಲೆ ಮಾಡಿರ್ತಕ್ಕಂಥ ದಾಳಿ. Trump said stop, P M Modi stop, Rahul Gandhi renews attack over operation ceasefire. So ಇದು ಇಡೀ ವಿಶ್ವಕ್ಕೆ ಗೊತ್ತಿರ್ತಕ್ಕಂಥ ವಿಚಾರ, ಅದನ್ನೇನು ಹೊಸದೇನಲ್ಲ. ಸೊ ಅಲ್ಲಿ ನರೇಂದರ್ ಸರೆಂಡರ್, ಇಡೀ ಇಡೀ ಉತ್ತರ ಭಾರತದಲ್ಲಿ ಇವತ್ತು ಪ್ರಧಾನಿ ನರೇಂದ್ರ ಮೋದಿಯ ಬಗ್ಗೆ ಜನ ಮಾಡ್ತಾ ಇರ್ತಕ್ಕಂಥ ಮಾಕ್ರಿ ಮಾಕ್ರಿ. ಇವತ್ತು ಇದನ್ನ ಗೋಧಿ ಮೀಡಿಯಾಗಳು ಗೋಧಿ ಮೀಡಿಯಾಗಳು ಇದನ್ನ ಪ್ರಧಾನಿಯವರನ್ನ ಅವಹೇಳನ ಮಾಡಿದ ರಾಹುಲ್ ಗಾಂಧಿ ಅಂತ ಹೇಳ್ತಾರೆ. ಆದ್ರೆ ಅವಹೇಳನ ಮಾಡ್ಕೊಂಡಿದ್ ಯಾರು? ಅವಹೇಳನ ಮಾಡ್ಕೊಂಡಿದ್ ಯಾರು? ಮೌನವಾಗಿರೋರು ಯಾರು? ಈ ದೇಶದ ಪ್ರಧಾನಿ ಮೌನವಾಗಿದ್ದಾರೆ, ಈ ದೇಶದ ಗೃಹ ಸಚಿವ ಗೃಹ ಸಚಿವ ಅಮಿತ್ ಶಾ ಮೌನವಾಗಿದ್ದಾರೆ. ಅವರು ಈಗಲೂ ಕೂಡ ಇವತ್ತಿಗೂ ಕೂಡ ಭಾರತದ ಮುಸ್ಲಿಮ್ಸ್ ಬಗ್ಗೆ, ಭಾರತದ ಮುಸ್ಲಿಮರ ಬಗ್ಗೆ ದ್ವೇಷವನ್ನೇ ಕಾರ್ತಾ ಇದ್ದಾರೆ. ನಾವು ಶಾಂತಿಯಿಂದ ಇದ್ದ ನಮ್ಮ ಮೇಲೆ ಟೆರರಿಸ್ಟ್ ದಾಳಿ ಮಾಡಿದ್ರು ಅಂತ ಹೇಳಿ ಇಡೀ ವಿಶ್ವಕ್ಕೆ ಏಳು ತಂಡಗಳ ಮೂಲಕ ಆಲ್ ಪಾರ್ಟಿ ಡೆಲಿಗೇಷನ್ ನ ಕಳಿಸಿ, ಶಾಂತಿ ಅಂದ್ರೆ ನಾವು ನಮ್ಮನ್ನ ನಮ್ಮ ಮೇಲೆ ಭಯೋತ್ಪಾದನೆ ದಾಳಿ ನಡೀತು, ಪಾಕಿಸ್ತಾನ ಭಯೋತ್ಪಾದಕ ರಾಷ್ಟ್ರ ಅಂತ ಹೇಳಿ ಕನ್ವಿನ್ಸ್ ಮಾಡೋಕ್ಕೋಸ್ಕರ ಭಾರತದ ಒಳಗೆ ಭಾರತದ ಒಳಗೆ ಸದಾ ಸಾವರ್ಕರ್, ಸಾವರ್ ವೀರ ಸಾವರ್ಕರ್, ವೀರ ಸಾವ ವೀರ ಅಂತ ಯಾರು ಕೊಟ್ರೆ ಗೊತ್ತಿಲ್ಲ, ವೀರ ಸಾವರ್ಕರ್ ಮತ್ತು ನಾಥುರಾಮ್ ಗೋಡ್ಸೆ, ಗಾಂಧಿ ಮಹಾತ್ಮ ಗಾಂಧಿಯನ್ನು ಕೊಂದಂತಹ ನಾಥುರಾಮ್ ಗೋಡ್ಸೆಯನ್ನ ಆರಾಧಿಸ್ತಕ್ಕಂಥ, ಪ್ರತಿದಿನ ಹೊಗಳತಕ್ಕಂಥ ಅಮಿತ್ ಶಾ, ಬಿಜೆಪಿಗರು ಇವತ್ತು ಲಂಡನ್ ನಲ್ಲಿ, ಸ್ಪೇನ್ ನಲ್ಲಿ ಎಲ್ಲಾ ಕಡೆ ಕೂತ್ಕೊಂಡು ಇವತ್ತು ಮಹಾತ್ಮ ಗಾಂಧಿಯ ಶಾಂತಿ ಮಾರ್ಗ ಇವತ್ತು ವಿಶ್ವಕ್ಕೆ ಬೇಕಾಗಿದೆ ಅಂತ ಹೇಳ್ಬೇಕಾದಂತ ಸ್ಥಿತಿ. ದೇಶದ ಒಳಗೆ ಗೋಡ್ಸೆ ಸಾವರ್ಕರ್, ದೇಶದ ಆಚೆ ಗಾಂಧಿ. ಇದು ಈ ಜಗತ್ತಿಗೆ ಗೊತ್ತಾಗಲ್ವಾ? ಸೊ ಗೊತ್ತಾಗಲ್ವಾ ಇದು? ಸೊ ಇದನ್ನೇ ರಾಹುಲ್ ಗಾಂಧಿ ಹೇಳ್ತಾ ಇರ್ತಕ್ಕಂಥ ಮಾತು. ರಾಹುಲ್ ಗಾಂಧಿ ಏನ್ ಕ್ರಿಟಿಸೈಸ್ ಮಾಡ್ತಾರೆ ಪ್ರೈಮ್ ಮಿನಿಸ್ಟರ್? ನರೇಂದರ್ ಸರೆಂಡರ್, ನಿಮ್ಮನ್ನ ನಿಮ್ಮನ್ನ ಸರೆಂಡರ್ ಮಾಡಿದ್ರು. ಯಾರು ಮಾಡಿದ್ರು? Donald Trump. Indira Gandhi ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಇಲ್ಲಿ ಬರೀ ನಿಮ್ ಫೋನ್ ಕಾಲ್ ಬಂದ ತಕ್ಷಣ ನೀವು ಸರೆಂಡರ್ ಆದ್ರಿ, ಆದ್ರೆ ಇಲ್ಲಿ ಸೈನ್ಯನೇ ಕರೆಸ್ತೀವಿ, ನುಗ್ಗಿಸ್ತೀವಿ ಅಂತಂದ್ರು. ಆದ್ರೂ ಇಂದಿರಾ ಗಾಂಧಿ ಹೆದರಲಿಲ್ಲ, ಅವರನ್ನ ಹೆದರಿಸಿದ್ರು ಅಂತ ಹೇಳಿ ಎಪ್ಪತ್ತೊಂದರ ಯುದ್ಧದ ಒಂದು ನೆನಪನ್ನ ಇವತ್ತು ಇಡೀ ರಾಷ್ಟ್ರದ ಮುಂದೆ ತಂದ್ರು. ನರೇಂದರ್ ಸರೆಂಡರ್ ಅನ್ನೋದು ಬರೀ ಸೋಷಿಯಲ್ ಮೀಡಿಯಾದಲ್ಲಿ ನಡೀತಾ ಇತ್ತು ಟೀಕೆ, ವ್ಯಂಗ್ಯ, ಹರಿತವಾಗಿ ಮನುಷ್ಯವಾಗಿ. ಅದೇ ಸ್ವತಃ ರಾಹುಲ್ ಗಾಂಧಿಗೆ ಇವತ್ತು ವೇದಿಕೆಯಲ್ಲಿ ಪಕ್ಕದಲ್ಲಿ ಇದ್ದಂತಹ ಕೇಳುಗರು, ಮತದಾರರು ಅವರಿಗೆ ನೆನಪಿಸಿದ್ರು, ನರೇಂದರ್ ಸರೆಂಡರ್ ಅಂತ ಹೇಳಿ ಅಂತ. ಸೊ ಅದನ್ನೇ ರಾಹುಲ್ ಗಾಂಧಿ ಹೇಳಿದ್ರು, ನರೇಂದರ್ ಸರೆಂಡರ್ ಸರೆಂಡರ್ಡ್. ಡೊನಾಲ್ಡ್ ಟ್ರಂಪ್ ಫೋನ್ ಮಾಡಿದ ತಕ್ಷಣನೇ ಸರೆಂಡರ್ ಆದ್ರು. ಪಿ ಎಂ ಮೋದಿಯನ್ನ, ಪ್ರಧಾನಿ ನರೇಂದ್ರ ಮೋದಿಯನ್ನ ಟಾರ್ಗೆಟ್ ಮಾಡಿದಂತಹ ರಾಹುಲ್ ಗಾಂಧಿ ಹೇಳಿದ್ರು, ಫೋನ್ ತಗೊಂಡು ಆಕ್ಷನ್ ಮಾಡ್ತಾ ಹೇಳ್ತಾರೆ, ಫೋನ್ ತಗೊಂಡು Modiji what are you doing, Narendra surrender and P M Modi complied. Rahul Gandhi said gathering in Madhya Pradesh, ಭೋಪಾಲ್ನಲ್ಲಿ ಈ ಮಾತನ್ನ ಹೇಳಿದ್ರು. ಇಲ್ಲಿ ಭಾರತೀಯ ಜನತಾ ಪಾರ್ಟಿ ಮತ್ತು ಆರ್ ಎಸ್ ಎಸ್ ನ ಹಣೆ ಬರಹ ನನಗೆ ಗೊತ್ತಿದೆ, ಇವರ ಹಣೆ ಬರಹ ನನಗೆ ಗೊತ್ತಿದೆ, ಇವರ ಯೋಗ್ಯತೆ ನನಗೆ ಗೊತ್ತಿದೆ. Saying the surrender whenever put under slightest pressure, ಸ್ವಲ್ಪನೇ ಇವ್ರ ಮೇಲೆ ಸಣ್ಣ ಪ್ರೆಷರ್ ಹಾಕಿದ್ರು ಸಾಕು, ಇವರು ಸರೆಂಡರ್ ಆಗ್ಬಿಡ್ತಾರೆ. I am well aware of the B J P and R S S people. Apply a little pressure on them, give them a slight push and they run away in fear. ಭಯದಿಂದ ಓಡ್ ಹೋಗ್ಬಿಡ್ತಾರೆ ಅಂತ ಹೇಳಿ ನೇರವಾದ ದಾಳಿಯನ್ನ ಆರ್ ಎಸ್ ಎಸ್ ಮತ್ತು ಬಿಜೆಪಿ ಮೇಲೆ ರಾಹುಲ್ ಗಾಂಧಿ ಮಾಡಿದ್ದಾರೆ. ಇದು ಅತ್ಯಂತ ಜರೂರಾಗಿತ್ತು ಈ ದಾಳಿ, ಮತ್ತು ಅತ್ಯಂತ ಅವಶ್ಯಕತೆ ಆಗಿತ್ತು, ಮತ್ತು ಅತ್ಯಂತ ಸಕಾಲವಾಗಿ ಮತ್ತು ಅತ್ಯಂತ ಸರ್ಜಿಕಲ್ ಸ್ಟ್ರೈಕ್ ಮಾದರಿಯಲ್ಲಿ ಇವತ್ತು ರಾಹುಲ್ ಗಾಂಧಿ ಅವರ ದಾಳಿ ಬಿಜೆಪಿ ಮೇಲೆ ಮತ್ತು ಆರ್ ಎಸ್ ಎಸ್ ಮೇಲೆ, ಅದರಲ್ಲೂ ಸ್ವತಃ ಪ್ರಧಾನಿ ನರೇಂದ್ರ ಮೋದಿಯ ಮೇಲೆ ನೇರವಾದ ಮೊತ ಮೊದಲ ಬಹಿರಂಗ ದಾಳಿಯಾಗಿದೆ ರಾಹುಲ್ ಗಾಂಧಿ. ಯಾವ ಪ್ರಧಾನಿ ನರೇಂದ್ರ ಮೋದಿಯನ್ನ ಶಶಿ ತರೂರ್ ಕಾಪಾಡ್ತಾ ಇದ್ದಾರೋ, ಯಾವ ನರೇಂದ್ರ ಮೋದಿಯನ್ನ ಸಲ್ಮಾನ್ ಖುರ್ಷಿದ್ ಕಾಪಾಡ್ತಾ ಇದ್ದಾರೋ, ಯಾವ ನರೇಂದ್ರ ಮೋದಿಯ ಸರ್ಕಾರವನ್ನ ಕನಿಮೋಳಿ ಕನಿಮೋಳಿ ಇವತ್ತು ಸ್ಪೇನ್ ದೇಶದಲ್ಲಿ ನಿಂತ್ಕೊಂಡು ಭಾರತದ ಭಾಷೆ, ರಾಷ್ಟ್ರೀಯ ಭಾಷೆ ಯಾವುದು ಅಂತಂದ್ರೆ ಇಡೀ ದೇಶದಲ್ಲಿ ಬಿಜೆಪಿ ಮತ್ತು ಆರ್ ಎಸ್ ಎಸ್ ಹೇಳೋದು ರಾಷ್ಟ್ರ ಭಾಷೆ ಯಾವುದು ಅಂದ್ರೆ ಹಿಂದಿ ಅಂತ ಹೇಳಿ ಭಾಷೆ ಭಾಷೆಗಳ ನಡುವೆ ಜಗಳ ಹುಟ್ಟಾಕ್ತಕ್ಕಂತ ಬಿಜೆಪಿ ಕಲ್ಸ್ಕೊಡ್ತಕ್ಕಂತ ನಿಯೋಗದಲ್ಲಿ ಕನಿಮೋಳಿ ಹೇಳ್ತಾರೆ, ವೈವಿಧ್ಯತೆಯಲ್ಲಿ ಏಕತೆ, ನಮ್ಮ ದೇಶದ ಎಲ್ಲಾ ಭಾಷೆಗಳು ರಾಷ್ಟ್ರ ಭಾಷೆಗಳೇ ಅಂತ ಹೇಳ್ತಾರೆ. ಇದನ್ನ ಸಹಿಸ್ಕೊಳಕ್ಕಾಗುತ್ತಾ ಅವ್ರಿಗೆ, ಬಿಜೆಪಿ ಅವರಿಗೆ, ಆರ್ ಎಸ್ ಎಸ್ ಅವರಿಗೆ? ಸೊ ಈ ರೀತಿ ಕಂಟ್ರೋಲ್ ನ ಡ್ಯಾಮೇಜ್ ಡ್ಯಾಮೇಜ್ ಕಂಟ್ರೋಲ್ ಮಾಡೋದಕ್ಕೆ ಅವರೆಲ್ಲ ಹೋಗಿದ್ದಾರೆ. ಆದ್ರೆ ಕಂಟ್ರೋಲ್ ಡ್ಯಾಮೇಜ್ ಕಂಟ್ರೋಲ್ ಮಾಡೋಂಥ ಸ್ಥಿತಿ ಯಾಕೆ ಬಂತು ಯಾಕೆ ಬಂತು ಅಂದ್ರೆ ನರೇಂದರ್ ಸರೆಂಡರ್. ಇಲ್ಲಿ ರಾಹುಲ್ ಗಾಂಧಿ ನೇರವಾಗಿ ಅಟ್ಯಾಕ್ ಮಾಡ್ತಾರೆ. ಪ್ರೈಮ್ ಮಿನಿಸ್ಟರ್ ಇಂದಿರಾ ಗಾಂಧಿ ಅವರು ಇದನ್ನ ಹೇಳಿದ್ರು, ನೆನಪಿಸಿದ್ರು, ಎಪ್ಪತ್ತೊಂದರ ವಾರ್ ವೆಪನ್ ನಮ್ಮ ಮೇಲೆ ವೆಪನ್ ಮೇಲೆ ಬಂದಿತ್ತು, ಏರ್ಕ್ರಾಫ್ಟ್ ಕ್ಯಾರಿಯರ್ ಬಂದಿತ್ತು ನಮ್ಮ ಮೇಲೆ. ಇಂದಿರಾ ಗಾಂಧಿ ಆಗ she would do that what she needed to do. ಏನ್ ಮಾಡ್ಬೇಕು ಅದನ್ನೇ ಮಾಡಿದ್ರು, ಓಡಿಸಿದ್ರು ಅವ್ರನ್ನ. ನಾನು ಯಾವ್ದೇ ಕಾರಣಕ್ಕೂ ಬಗ್ಗಲ್ಲ, ಶರಣಾಗಲ್ಲ ಅಂತ ಹೇಳಿದ್ರು. That is the difference. It is it is their character. All of them are like this. India ಸ್ವತಂತ್ರ ಬಂದಾಗ್ಲಿಂದ ಹ್ಯಾಬಿಟ್ ಬಿಜೆಪಿ ಮತ್ತು ಆರ್ ಎಸ್ ಎಸ್ ಒಂದು ಹ್ಯಾಬಿಟ್ ಇದೆ, ಏನಂದ್ರೆ ಸರೆಂಡರ್ ಆಗೋದು, ಕ್ಷಮಾಪಣಾ ಪತ್ರ ಬರೆಯೋದು. With just a light little pressure, ಸ್ವಲ್ಪ ಪ್ರೆಷರ್ ಹಾಕಿದ್ರೆ ಸಾಕು, ಒಂದು ಚೂರು ತಳ್ಳರು ಸಾಕು, ಬಿದ್ದು ಹೋಗ್ಬಿಡ್ತಾರೆ, ಓಡ್ ಹೋಗ್ಬಿಡ್ತಾರೆ. This is their character, this is their character. ಇದೇ ಅವರ ಒಂದು ಗುಣ. The Congress party doesn't surrender. ಯಾವತ್ತು ಸರೆಂಡರ್ ಆಗಿಲ್ಲ, ಸರೆಂಡರ್ ಆಗೋದು ಇಲ್ಲ. Jawaharlal Nehru, Sardar Vallabhbhai Patel were not people who surrendered. They were fighters against super powers. ಯಾರ್ಯಾರು ಸೂಪರ್ ಪವರ್ ಅಂತ ಹೇಳಿ ಭಾರತದ ಮೇಲೆ ದಾಳಿ ಮಾಡಕ್ ಬಂದ್ರೋ, ಅಡಗಿಸಕ್ ಬಂದ್ರೋ, ಅವರೆಲ್ಲವನ್ನ ಅಡಗಿಸಿದಾರೆ ಅವರು ಅಂತ ಹೇಳಿ ತಮ್ಮ ಪಕ್ಷದ ಪರಂಪರೆಯನ್ನ ರಾಹುಲ್ ಗಾಂಧಿ ನೆನಪಿಸ್ತಾರೆ. ಆಪರೇಷನ್ ಸಿಂಧೂರ್ ಬಗ್ಗೆ ಮಾತನಾಡ್ತಾ, ಏನು ಮೇ ಏಳನೇ ತಾರೀಕು ಮಿಲಿಟರಿ ರೆಸ್ಪಾನ್ಸ್ ಒಂದು ನಡೀತು. ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕು ಪಹಲ್ಗಾಮ್ ದಾಳಿಯ ಒಂದು ಹಿನ್ನೆಲೆಯಲ್ಲಿ ಇಪ್ಪತ್ತಾರು ಜನ ಸತ್ರು. ಈ ಸತ್ತ ನಂತರ ಈ ಜವಾಬ್ದಾರಿಯನ್ನ, ಅಂದ್ರೆ ಈ ಆ ಓಹೋ ದಾಳಿಯ ಹೊಣೆಗಾರಿಕೆಯನ್ನ ಲಷ್ಕರ್ ಎ ತೊಯ್ಬಾ, ಜೈಷ್ ಎ ಮೊಹಮ್ಮದ್, ಲಷ್ಕರ್ ಎ ತೈಬಾ ಇವರೆಲ್ಲ ಹಿಜ್ಬುಲ್ ಮುಜಾಹಿದೀನ್ಗಳು ಹೊತ್ಕೊಂಡಿದ್ರು. ಈ ಇದಕ್ಕೆ ಪ್ರತ್ಯುತ್ತರವಾಗಿ ಇಂಡಿಯಾ ಸ್ಟ್ರೈಕ್ ಮಾಡ್ತು, ಅವ್ರ ಮೇಲೆ ದಾಳಿ ಮಾಡ್ತು. ಕಂಟ್ರೋಲ್ ಜಮ್ಮು ಮತ್ತು ಕಾಶ್ಮೀರ ದಾಳಿಯನ್ನ ಅಲ್ಲಿ ಗಡಿಯನ್ನ ದಾಟಿ ಡ್ರೋನ್ ಅಟ್ಯಾಕ್ಸ್ ಮಾಡ್ತು ಬಾರ್ಡರ್ ಅಲ್ಲಿ, ಮತ್ತೆ ಇಂಡಿಯಾ ತನ್ನ ರೆಸ್ಪಾನ್ಸ್ ಅನ್ನ ಎಸ್ಕಲೇಟ್ ಮಾಡ್ತು, targeting destroying key points, military points, Pakistan military points infrastructure ಹೊಡೆದಾಕ್ತು, air ಅವರ ಏರ್ ಇನ್ಫ್ರಾಸ್ಟ್ರಕ್ಚರ್ ಹೊಡೆದಾಕ್ತು, including the Noor Khan air base in the Rawalpindi and the Ram Rahim Yar Khan air base ಕೂಡ ಹೊಡೆದಾಕ್ತು. Both countries reached in understanding to end hostilities on May tenth. ಇಲ್ಲಿ ಗೋಧಿ ಮೀಡಿಯಾಗಳು ಬರೀತಕ್ಕಂತ ಇದು ಇದು ವರದಿ ಇದು. ಅಂದ್ರೆ ಎರಡೂ ದೇಶಗಳ ಡಿ ಜಿ ಎಂ ಗಳು, ಅಂದ್ರೆ director general of military organisation ಏನು ಅವರು ಒಂದು ತಮ್ಮ ಒಪ್ಪಂದವನ್ನ ಮಾಡ್ಕೊಂಡ್ರು, ಯುದ್ಧ ನಿಲ್ಲಿಸಿದ್ರು. ಆದ್ರೆ ಇವರು ಯುದ್ಧ ಘೋಷಣೆ, ಯುದ್ಧ ಕದನ ವಿರಾಮ ಘೋಷಣೆ ಮಾಡಕ್ ಮುಂಚೆನೆ ಡೊನಾಲ್ಡ್ ಟ್ರಂಪ್ ಘೋಷಣೆ ಮಾಡ್ತಾರೆ. ಅವ್ರು ಹೇಳ್ತಾರೆ ಇದೆಲ್ಲವೂ ಕೂಡ ನಡೆದಿದೆ, ಇದನ್ನು ರಾಹುಲ್ ಗಾಂಧಿ ಹೇಳ್ಬೇಕಾದಂತ ಪ್ರಮೇಯ ಇಲ್ಲ, ಮತ್ತೆ ಅದನ್ನ ಹೇಳಬೇಕಂತ ಅಗತ್ಯವೂ ಇಲ್ಲ. ಆದ್ರೆ ಬಹಳ ಸ್ಪಷ್ಟವಾಗಿ ಜನರಿಗೆ ಗೊತ್ತಿದೆ ಯಾರು ಸರೆಂಡರ್ ಆದ್ರು, ಹೇಗ್ ಸರೆಂಡರ್ ಆದ್ರು, ಯಾರಿಗೆ ಸರೆಂಡರ್ ಆದ್ರು ಅಂತ ಕೂಡ. U S President Donald Trump has repeatedly, ಸುಮಾರು thirteen times, till today thirteen times Donald Trump Donald Trump claim ಮಾಡ್ತಾನೆ ಇದ್ದಾರೆ, ನಾವು ಇಂಡಿಯಾ ಮತ್ತು ಪಾಕಿಸ್ತಾನ ನಡುವೆ ಕದನ ವಿರಾಮನ ಮಾಡಿದೀನಿ, ಇದಕ್ಕೆ ನಾನು ಬಿಸ್ನೆಸ್ ಟ್ರೇಡ್ ಟ್ರೇಡ್ ನ ಮುಂದಿಟ್ಟಿದ್ದೀನಿ, ಇಲ್ಲ ಅಂದ್ರೆ ಯುದ್ಧ ಆಗ್ಬಿಡ್ತಿತ್ತು, ನ್ಯೂಕ್ಲಿಯರ್ ನ್ಯೂಕ್ಲಿಯರ್ ವೆಪನ್ ಯುದ್ಧ ಆಗ್ತಿತ್ತು. ಪ್ರಧಾನಿ ನರೇಂದ್ರ ಮೋದಿ ಕೂಡ ಅದನ್ನೇ ಹೇಳಿದ್ರು, ನ್ಯೂಕ್ಲಿಯರ್ ಬ್ಲಾಕ್ ಮೇಲ್ಗೆ ಥ್ರೆಟ್ಗೆ ನಾನು ಹೆದರಲ್ಲ ಅಂತ ಹೇಳ್ತಾ ಇದ್ರು. ಹಾಗಾದ್ರೆ ನೀವು ಬ್ಲಾಕ್ ಮೇಲ್ ಮಾಡದಿರೋರು ಯಾರು, ಬ್ಲಾಕ್ ಮೇಲ್ ಮಾಡ್ತಾ ಇರೋರು ಯಾರು ಅನ್ನೋದು ಕೂಡ ನಾವಿಲ್ಲಿ ನೋಡ್ಬೇಕಾಗುತ್ತೆ. ಸೊ ಬ್ಲಾಕ್ ಮೇಲ್ ಮಾಡ್ತಾ ಇರೋದ್ರ ಬಗ್ಗೆ ನರೇಂದ್ರ ಮೋದಿ ಕ್ಲಾರಿಫೈ ಮಾಡ್ತಾ ಇದ್ರು. ಡೊನಾಲ್ಡ್ ಟ್ರಂಪ್ ಪದೇ ಪದೇ ಹೇಳಿದ್ರು, ಬ್ಲಾಕ್ ಮೇಲ್ ಬ್ಲಾಕ್ ಮೇಲ್ ಅಂದ್ರೆ ಯುದ್ಧ ನಡೆಯುತ್ತೆ, ಒಂದು ನ್ಯೂಕ್ಲಿಯರ್ ವಾರ್ ಆಗುತ್ತೆ, ಅದಕ್ಕಾಗ ಅದಕ್ಕೋಸ್ಕರ ನಾವು ವ್ಯಾಪಾರ ಮಾಡಲ್ಲ ಅಂತ ಹೇಳಿ ಬೆದರಿಸಿ ಇವರಿಬ್ರು ನಾವು ಸುಮ್ಮನಿರಿಸಿದೀವಿ. ಅಂಥ ಒಂದು ಶಕ್ತಿ ಇದೆ, ಅದಕ್ಕೋಸ್ಕರ ಟಾರಿಫ್ ನ ಹಾಕ್ಬೇಕು ಇವ್ರ ಮೇಲೆ, ತೆರಿಗೆ ಅತಿ ಹೆಚ್ಚು ತೆರಿಗೆಯನ್ನ ಹಾಕ್ಬೇಕು ಅಂತ ಹೇಳಿ ಸ್ವತಃ ಡೊನಾಲ್ಡ್ ಟ್ರಂಪ್ ಆಡಳಿತ ಅಲ್ಲಿಯ ಸುಪ್ರೀಂ ಕೋರ್ಟ್ಗೆ ತನ್ನ ಒಂದು ಲಿಖಿತ ಲಿಖಿತ ವಿವರಣೆಯನ್ನ ಕೊಟ್ಟಿದೆ. ಬರೀ ಕೇವಲ ಕ್ಲೇಮ್ ಮಾಡ್ತದಲ್ಲ, ಕ್ಲೇಮ್ ಮಾಡ್ತಕ್ಕಂಥದ್ದಲ್ಲ, ಬರೀ ಮಾತುಗಳಲ್ಲ, ಲಿಖಿತವಾಗಿ ಡೊನಾಲ್ಡ್ ಟ್ರಂಪ್ ಇದನ್ನ ಹೇಳ್ತಾರೆ. ಇಲ್ಲಿ ಡೊನಾಲ್ಡ್ ಟ್ರಂಪ್ ಯಾರೋ ಒಬ್ಬ ಲೇಮಾನ್ ಅಲ್ಲ, ಡೊನಾಲ್ಡ್ ಟ್ರಂಪ್ ಯಾರೋ ಒಬ್ಬ ದಡದಲ್ಲಿ ದಾಸಾಯಿ ಅಲ್ಲ, ಬೀದಿಲಿ ಒಬ್ಬ ದಾಸಾಯಿ ಅಲ್ಲ. ಅವನೇನಾರ ಕ್ಲೇಮ್ ಮಾಡ್ಕೊಳ್ಳಿ ಬಿಡ್ರಿ, ನಮ್ ದೇಶ ಬಗ್ಗೆ ಏನ್ ಬೇಕಾದ್ರೆ ಹೇಳ್ಕೊಳ್ರಿ ಬಿಡ್ರಿ, ಅವನ ಬಗ್ಗೆ ಯಾಕ್ರಿ ತಲೆ ಕೆಡ್ಸ್ಕೋಬೇಕು ಅಂತ ಹೇಳೋ ಹಾಗೆ. ನಟ ಕಮಲ್ ಹಾಸನ್ ಕನ್ನಡ ಭಾಷೆಗೆ, ಕನ್ನಡ ಭಾಷೆ ತಮಿಳು ಭಾಷೆಯಿಂದ ಹುಟ್ಟಿತು ಅಂತ ಹೇಳಿ ಇದಕ್ಕೆ ನಾವಿವತ್ತು ಕನ್ನಡಿಗರು ನಮಗೆ ನಮಗೆ ಅವಮಾನ ಆಯ್ತು, ನಮ್ಮ ಭಾಷೆಗೆ ಅವಮಾನ ಆಯ್ತು, ನಾವು ರೊಚ್ಚಿಗೆದ್ದಿದ್ದೀವಿ, ಕ್ಷಮಾಪಣೆ ಕೇಳ್ತಾ ಇದೀವಿ, ಹಕ್ಕೊತ್ತಾಯ ಮಾಡ್ತಾ ಇದೀವಿ, ಇದು ನಮ್ಮ ಹಕ್ಕು, ನಮ್ಮ ಅವಮಾನ ಮಾಡಿದ ಅಂತ ನಾವು ಕೇಳ್ತಕ್ಕಂಥ. ಆದ್ರೆ ಇಡೀ ನಮ್ಮ ದೇಶಕ್ಕೆ, ಇಡೀ ನಮ್ಮ ದೇಶ ಡೊನಾಲ್ಡ್ ಟ್ರಂಪ್ ಹೇಳಿದ ತಕ್ಷಣ ಯಾಕೆ ಸರೆಂಡರ್ ಆಯ್ತು? ಇಡೀ ದೇಶ ಯಾಕೆ ಸರೆಂಡರ್ ಆಯ್ತು? ನಮ್ಮ ದೇಶದ ಪ್ರಧಾನಿ ಯಾಕೆ ಸರೆಂಡರ್ ಆದ್ರು? ನಮ್ಮ ದೇಶದ ಆರ್ಮಿ ಏನಕ್ಕೆ ಎರಡೇ ದಿನಗಳಲ್ಲಿ ಎರಡೇ ದಿನಗಳಲ್ಲಿ ಬಲೂಚಿಸ್ತಾನ್, ಪಿ ಒ ಕೆ, ಏನು ಪಾಕಿಸ್ತಾನದ ಅರ್ಧ ಕಾ ಅರ್ಧ ಪಾಕಿಸ್ತಾನವನ್ನ ನಾವು ವಶಪಡಿಸ್ಕೊಳ್ತೀವಿ ಅಂತೇಳಿ ಮಾಧ್ಯಮಗಳು ಹೇಳ್ತಾ ಇದ್ದವು. ಕೇವಲ ಎರಡೇ ದಿನ ಯುದ್ಧ ಸಾಕಾಗಿತ್ತು ಅಂತ ಹೇಳ್ತಾ ಇದ್ವು. ಇವತ್ತು ಕಮಲ್ ಹಾಸನ್ ಮೇಲೆ ನಾವು ಎಲ್ಲ ಯುದ್ಧ ಕನ್ನಡಿಗರು ಯುದ್ಧ ಸಾರಿದ್ದೀವಿ. ನಿಜ ಸರಿಯಾಗಿದೆ, ಕನ್ನಡ ಭಾಷಾ ಪ್ರೇಮ ಸರಿಯಾಗಿದೆ, ಕನ್ನಡ ಹೋರಾಟಗಾರರ ಭಾಷಾ ಪ್ರೇಮ ಸರಿಯಾಗಿದೆ, ಕನ್ನಡ ನಟರ ಭಾಷಾ ಪ್ರೇಮ ಸರಿಯಾಗಿದೆ. ಆದ್ರೆ ಡೊನಾಲ್ಡ್ ಟ್ರಂಪ್ ನಮ್ಗೆ ಇಷ್ಟೊಂದು ಪದೇ ಪದೇ ಅವಮಾನ ಮಾಡ್ತಾ ಇದ್ರು, ಪದೇ ಹದಿಮೂರು ಬಾರಿ ಮತ್ತು ಒಂದು ಲಿಖಿತ ಬಾರಿ ಲಿಖಿತವಾಗಿ ಮನವಿ ಸುಪ್ರೀಂ ಕೋರ್ಟ್ಗೆ ಅವರು ಅವರು ಹೇಳ್ಕೊಂಡ್ರು ಕೂಡ ನಾವ್ ಯಾರು ಮಾತನಾಡ್ತಾ ಇಲ್ಲ. ಮೋದಿ ಮಾತನಾಡ್ತಾ ಏನೋ ಪ್ರಧಾನಿ ಮೋದಿ ಮಾತನಾಡ್ತಾ ಇಲ್ಲ, ಡೊನಾಲ್ಡ್ ಇವರು ಹೋಮ್ ಮಿನಿಸ್ಟರ್ ಮಾತನಾಡ್ತಾ ಇಲ್ಲ, ರಕ್ಷಣಾ ಸಚಿವ ಮಾತನಾಡ್ತಾ ಇಲ್ಲ, ವಿದೇಶಾಂಗ ಸಚಿವ ಮಾತನಾಡ್ತಾ ಇಲ್ಲ, ಎಲ್ಲರೂ ಮೌನವಾಗಿದ್ದಾರೆ. ಯಾಕೆ ಮೌನವಾಗಿದ್ದಾರೆ? ಯಾಕೆ ಮೌನವಾಗಿದ್ದಾರೆ ಅಂತಂದ್ರೆ, ಏನಾದ್ರೂ ಇವರು ಆ ರೀತಿ ಮಧ್ಯಸ್ಥಿಕೆ ಆಗಿಲ್ಲ ಅಂತ ಹೇಳಿದ್ರೆ, ಬಾಯ್ ಬಿಟ್ರೆ ಡೊನಾಲ್ಡ್ ಟ್ರಂಪ್ ಸ್ವತಃ ಏನೇನೋ ಅವತ್ತು ನಡೀತು ಮಾತುಕತೆ, ಆ ಮಾತುಕತೆಯ ಎಲ್ಲ ವಿವರಗಳನ್ನ ಬಹಿರಂಗ ಪಡಿಸ್ಬಿಡ್ತಾರೆ, ಬಹಿರಂಗ ಪಡಿಸ್ತಾರೆ ಅನ್ನೋ ಅದನ್ನು ನೇರವಾಗಿ ಅವ್ರು ಹೇಳಿದಾರೆ. ಅವರು ಬಹಿರಂಗ ಪಡಿಸ್ತೀನಿ ನಾನು ಅದನ್ನ, ಏನು ಕಾಲ್ ಹಾಟ್ ಕಾಲ್ ರೆಕಾರ್ಡ್ಸ್ ಆಗದಂತ ಡಾಕ್ಯುಮೆಂಟೇಶನ್ಗಳು ಎಲ್ಲವನ್ನು ಕೂಡ ನಾನು ಬಹಿರಂಗ ಪಡಿಸ್ತೀನಿ, ಪ್ರತಿಯೊಂದು ಹಂತದಲ್ಲಿ ನಾನಿದ್ದೆ ಅನ್ನೋದನ್ನ ಸಾಬೀತುಪಡಿಸ್ತೀನಿ ಅಂತ ಹೇಳಿ ನೇರವಾಗಿ ಡೊನಾಲ್ಡ್ ಟ್ರಂಪ್ ಮೋದಿ ಅವರಿಗೆ ಹೇಳ್ತಾರೆ. ಸೊ ಹಾಗಾಗಿ ಮೋದಿ ಇವತ್ತು ಸರೆಂಡರ್, ನರೇಂದರ್ ಸರೆಂಡರ್ ಆಗಿದ್ದಾರೆ. ಸೊ ಇಲ್ಲಿ ಆದ್ರೆ ಆ ಕಾಂಗ್ರೆಸ್ನ ಕಾಂಗ್ರೆಸ್ನ ಶಶಿ ತರೂರ್, ಸಲ್ಮಾನ್ ಖುರ್ಷಿದ್ ಮತ್ತಿತರ ನಾಯಕರು ಆ ಹೇಳ್ತಾ ಇದ್ರೆ, ಇಲ್ಲ ನಾವೇನು ಸರೆಂಡರ್ ಆಗಿಲ್ಲ, ಭಾರತ ಸರೆಂಡರ್ ಆಗಿಲ್ಲ, ಮಧ್ಯಸ್ಥಿಕೆ ಅವ್ರು ವಹಿಸಿಲ್ಲ, ಅವ್ರ ರೀತಿ ಕ್ಲೇಮ್ ಮಾಡಬಾರ್ದು ಅಂತ ಹೇಳಿ. ಶಶಿ ತರೂರ್ ಯಾರು, ಸಲ್ಮಾನ್ ಖುರ್ಷಿದ್ ಯಾರು? ಇವರು ಭಾರತದ ಪ್ರಧಾನಿಯ? ಇವರಿಬ್ರು ಭಾರತದ ರಕ್ಷಣಾ ಸಚಿವರ? ಇವರಿಬ್ರು ಭಾರತದ ಗೃಹ ಸಚಿವರ? ಇವರು ಇವರಿಬ್ರು ಭಾರತದ ವಿದೇಶಾಂಗ ಸಚಿವರ? ಇವರು ಇವರು ಬೇರೆ ಯಾವುದೋ ಒಂದು ಪಕ್ಷದ ಸಂಸದರು ಅಷ್ಟೇ, ಇವರು ನಿಯೋಗದ ಸದಸ್ಯರು ಅಷ್ಟೇ. ಅವರು ಸರ್ಕಾರದ ಅಧಿಕೃತ ವಕ್ತಾರರ, ಅಧಿಕೃತ ಡಿಸಿಷನ್ ಮೇಕರ್ಸ್ ಅಲ್ಲ ಅವರು. ಸೊ ಅವ್ರ ಮೂಲಕ ನೀವು ಹೇಳಿಸ್ತಾ ಇದ್ದೀರಾ. ಸರ್ಕಾರದ ನಿಲುವು ಏನು? ಭಾರತ ಸರ್ಕಾರದ ನಿಲುವೇನು? What is the stand? Donald Trump ಅವರ ಈ ಹೇಳಿಕೆಗೆ ಭಾರತದ ನಿಲುವೇನು? ಭಾರತ ತಿರುಗೇಟೇನು? ಭಾರತದ ಪ್ರತಿಭಟನೆ ಏನು? ಇದನ್ನ ಯಾಕೆ ಹೇಳಲ್ಲ? ಇದಕ್ಕೆ ಯಾವ ಯಾವ ಭಾಷೆಯ ಕನ್ನಡಿಗರಾಗ್ಲಿ, ತಮಿಳಿಗರಾಗ್ಲಿ, ಗುಜರಾತಿಗಳಾಗ್ಲಿ, ಏನು ಏನು ಇನ್ನೂರ ಇಪ್ಪತ್ನಾಲ್ಕು ಭಾಷೆಗಳು ಏನು ನಮ್ಮ ಭಾಷೆಗಳಿದೆ, ಇಪ್ಪತ್ತೆರಡು ಅಧಿಕೃತ ಭಾಷೆಗಳು, ಅಫಿಷಿಯಲ್ ಲ್ಯಾಂಗ್ವೇಜ್ ಇದೆ. ಯಾಕೆ ನಾವ್ಯಾರು ಪ್ರೆಷರ್ ಆಗ್ತಾ ಇಲ್ಲ? ಡೊನಾಲ್ಡ್ ಟ್ರಂಪ್ ಕ್ಷಮೆ ಯಾಚಿಸ್ಬೇಕು. ಕಮಲ್ ಹಾಸನ್ ಕಮಲ್ ಹಾಸನ್ ಸಿನಿಮಾ ಬ್ಯಾನ್ ಮಾಡ್ತೀವಿ ನಾವು, ಕಮಲ್ ಹಾಸನ್ ಸಿನಿಮಾ ಬ್ಯಾನ್ ಮಾಡ್ತೀವಿ, ಬ್ಯಾನ್ ಮಾಡ್ಬೇಕು. ಆದ್ರೆ ನಾವ್ಯಾರು ಅಮೆರಿಕ ವ್ಯಾಪಾರವನ್ನ ಬ್ಯಾನ್ ಮಾಡಿ ಅಂತ ಹೇಳ್ತಾ ಇಲ್ಲ, ಅಮೆರಿಕದ ಉತ್ಪನ್ನಗಳನ್ನ ಬ್ಯಾನ್ ಮಾಡಿ ಅಂತ ಹೇಳ್ತಾ ಇಲ್ಲ. ಭಾರತೀಯರು ಯಾರು ಅಮೆರಿಕದ ಉತ್ಪನ್ನಗಳನ್ನ ಬಳಸಬೇಡಿ, ಬ್ಯಾನ್ ಮಾಡಿ, ಸ್ವದೇಶಿ ಚಳುವಳಿಯನ್ನ ಆರಂಭಿಸಿ ಅಂತ ನಾವ್ ಹೇಳ್ತಾ ಇಲ್ಲ. ಅಮೆರಿಕದ ಕಾರುಗಳನ್ನ ಬಳಸಲ್ಲ ಅಂತ ಹೇಳ್ತಾ ಇಲ್ಲ, ಅಮೆರಿಕದ ಸೆಂಟ್ಗಳನ್ನ ಬಳಸಿ ಅಂತ ಹೇಳುತ್ತಾ ನಾವೆಲ್ಲ ಹಾಕೊಳ್ಳೋ ಅಮೆರಿಕ ಚಡ್ಡಿ ಜಾಕಿ ಜಾಕಿ ನಾವು ಬಳಸಲ್ಲ ಅಂತ ಹೇಳ್ತಾ ಇಲ್ಲ. ನಾವ್ಯಾರು ಕ್ಷಮೆ ಕೇಳಲ್ಲ. ಕಮಲ್ ಹಾಸನ್ ಕ್ಷಮೆ ಕೇಳಿಸ್ತೀವಿ, ಕಮಲ್ ಹಾಸನ್ ಚಿತ್ರಕ್ಕೆ ಬ್ಯಾನ್ ಮಾಡಿಸ್ತೀವಿ. ಆದ್ರೆ ಡೊನಾಲ್ಡ್ ಟ್ರಂಪ್ ಕ್ಷಮೆ ಕೇಳಲ್ಲ. ಡೊನಾಲ್ಡ್ ಟ್ರಂಪ್ಗೆ ನಾವು ಡೊನಾಲ್ಡ್ ಟ್ರಂಪ್ ಸಿನಿಮಾ ಪಾಪ ಸಿನಿಮಾ ಮಾಡಲ್ಲ ಡೊನಾಲ್ಡ್ ಟ್ರಂಪ್, ಅದಂದ್ರೆ ಅದು ಬಹಿಷ್ಕಾರ ಹಾಕ್ಬೋದಾಗಿತ್ತು, ಅದನ್ನು ತಡಿಬೋದಾಗಿತ್ತು ಡೊನಾಲ್ಡ್ ಡೊನಾಲ್ಡ್ ಟ್ರಂಪ್ ಸಿನಿಮಾನ. ಡೊನಾಲ್ಡ್ ಟ್ರಂಪ್ಗೆ ಬಹಿಷ್ಕಾರ ಹಾಕ್ಬೋದಾಗಿತ್ತು, ಡೊನಾಲ್ಡ್ ಟ್ರಂಪ್ ಹೆಸರಲ್ಲಿ ಒಂದು ಬಂದ್ ಮಾಡ್ಬೋದಾಗಿತ್ತು. ನಾ ಕರ್ವೆ ನಾರಾಯಣ್ ಗೌಡ್ರು ಎಲ್ಲ ರಕ್ಷಣಾ ವೇದಿಕೆಯವರಿಗೆಲ್ಲ ಹೇಳಿ ಡೊನಾಲ್ಡ್ ಟ್ರಂಪ್ ಮಾಡ್ಬೋದಾಗಿತ್ತು. ಆದ್ರೆ ನಮ್ಮ ಭಾರತದವರು ಅದೇ ಡೊನಾಲ್ಡ್ ಟ್ರಂಪ್ ಗೆಲ್ಲಿ ಅಂತೇಳಿ ಎಂತ ಎಷ್ಟೊಂದು ಯಾಗ ಯಜ್ಞ ಯಾಗಾದಿಗಳನ್ನ ಮಾಡಿದ್ದಾರೆ. ಭಾರತದ ಯಾವೊಬ್ಬ ನಾಯಕನು ಕಮಲ್ ಹಾಸನ್ಗೆ ಕೇಳಂತ ಪ್ರಶ್ನೆಯನ್ನ ಡೊನಾಲ್ಡ್ ಟ್ರಂಪ್ ಕೇಳ್ತಾ ಇದಾರ? ಕನ್ನಡ ಹೋರಾಟಗಾರರು ಕಮಲ್ ಹಾಸನ್ಗೆ ಕೇಳಿದ ಪ್ರಶ್ನೆಗಳನ್ನ ಭಾರತದ ಯಾವೊಬ್ಬ ರಾಜಕಾರಣಿ, ಭಾರತದ ಯಾವೊಬ್ಬ ಭಾಷಾ ಹೋರಾಟಗಾರ, ಭಾರತದ ಯಾವೊಬ್ಬ ವಿಚಾರವಾದಿ, ಭಾರತ ರಾಜಕಾರಣಿ, ಪ್ರಧಾನಿ, ಶಾಸಕ, ಎಂ ಎಲ್ ಎ, ಯಾರೋ ಎಂ ಎಲ್ ಎ ಇವರು ಮಿನಿಸ್ಟರ್ ಪ್ರಿಯಾಂಕ್ ಖರ್ಗೆ ಕೇಳಿದ್ದಕ್ಕೆ ವಿಜಯೇಂದ್ರ ಹೇಳ್ತಾರೆ, ನೀವ್ಯಾರ್ರಿ ಕೇಳಕ್ಕೆ, ಡೊನಾಲ್ಡ್ ಟ್ರಂಪ್ ವಿಷಯ ಕೇಳಕ್ ನೀವ್ಯಾರು ಅಂತ ಹೇಳಿ ತಿರುಗೇಟ್ ಕೊಟ್ಟಿದ್ರು.
ಹಾಗಾದ್ರೆ ಕೇಳೋರು ಯಾರು? ಹಾಗಾದ್ರೆ ಕಮಲ್ ಹಾಸನ್ ಕಮಲ್ ಹಾಸನ್ ಘಟನೆಯನ್ನ ನಾವು ಇಟ್ಕೊಂಡು ಪ್ರಶ್ನೆ ಮಾಡ್ತೀವಿ. ಡೊನಾಲ್ಡ್ ಟ್ರಂಪ್ ಯಾಕೆ ಪ್ರಶ್ನೆ ಮಾಡಕ್ಕಾಗಲ್ಲ? ಯಾಕೆ ಪ್ರಶ್ನೆ ಮಾಡಲ್ಲ ನಾವು? ಯಾಕೆ ನಾವು ಹೋದ್ರೆ ನಾವೆಲ್ಲ ಬಿಡಿ, ನಾವೆಲ್ಲ ಹುಲು ಮಾನವರು, ಎಲ್ಲೋ ಮೂಲೆ ಬಿದ್ದಿರೋರು. ನರೇಂದ್ರ ಮೋದಿ ಯಾಕೆ ಪ್ರಶ್ನೆ ಮಾಡಲ್ಲ? ರಕ್ಷಣಾ ಸಚಿವ ಯಾಕೆ ಪ್ರಶ್ನೆ ಮಾಡಲ್ಲ? ವಿದೇಶಾಂಗ ಸಚಿವ ಯಾಕೆ ಪ್ರಶ್ನೆ ಮಾಡಲ್ಲ? ಗೃಹ ಸಚಿವ ಯಾಕೆ ಪ್ರಶ್ನೆ ಮಾಡಲ್ಲ? Mister Donald Trump, you are lying, you are a liar, you are a liar, you are insulting India, you are ಇನ್ಸ ನೀನು ಇವತ್ತು ನಮ್ಮ ಕೋರ್ಟ್ ಹೇಳ್ತು, ಕರ್ನಾಟಕ ಹೈಕೋರ್ಟ್ ಬಹಳ ಅತ್ಯಂತ ಅತ್ಯಂತ ಅದ್ಭುತವಾದ ಮಾತುಗಳನ್ನ ಕೋರ್ಟ್ ಹೇಳ್ತು. ಬಾ ಕರ್ನಾಟಕದ ಜನರ ಭಾವನೆಗಳಿಗೆ ಕಮಲ್ ಹಾಸನ್ ನೋವು ಮಾಡಿದರೆ ಕಮಲ್ ಹಾಸನ್ ಕ್ಷಮೆ ಯಾಚಿಸ್ಬೇಕು ಅಂತ ಹೇಳ್ತು. ಇವತ್ತು B R Gavai B R Gavai B R Gavai Chief Justice of India ಯಾಕೆ ಡೊನಾಲ್ಡ್ ಟ್ರಂಪ್ ಹೇಳಬಾರ್ದು? Mister Donald Trump, you are insulting India. Mister Donald Trump, you are insulting the feelings of Indians. You are insulting you are insulting sovereignty of the India. ಯಾಕೆ ಹೇಳಬಾರ್ದು ಸುಪ್ರೀಂ ಕೋರ್ಟ್? ಯಾಕೆ ಛೀಮಾರಿ ಹಾಕಬಾರ್ದು? ಯಾಕೆ ಡೆಡ್ ಲೈನ್ ಕೊಡಬಾರ್ದು ಡೊನಾಲ್ಡ್ ಟ್ರಂಪ್ಗೆ? ಎಷ್ಟೊಂದು ಪ್ರಶ್ನೆಗಳಿದೆ ಅಲ್ವಾ? ಇದು ಕೆಲವರು ಹೇಳ್ತಾರೆ, ಯಾಕೆ ಸರ್ ಕುಯ್ದ್ನೆ ಕುಯ್ದ್ನೆ ಕುಯ್ತೀರಾ ಕುಯ್ತೀರಾ ಅಂತ ಹೇಳಿ. ಈಗ ಇನ್ನೇನ್ ಕುಯ್ಬೇಕು ನಾವು? ಮರ ಕುಯ್ಯಕ್ಕಾಗತ್ತಾ? ಇದನ್ನೇ ಇವ್ರನ್ನೇ ಕುಯ್ಬೇಕು. ಕರ್ನಾಟಕದ ಹೈಕೋರ್ಟ್ ಜಡ್ಜ್ ನಾಗಪ್ರಸನ್ನ ಅತ್ಯಂತ ಅದ್ಭುತವಾದ ತೀರ್ಪನ್ನು ಕೊಟ್ಟರು, ಮಾತಾಡಿದ್ರು. ನಿಮ್ಗೆ ಈಗೋ ಇದೆ ನಿಮ್ಗೆ ಕಮಲ್ ಹಾಸನ್ ಅವರೇ, ಅದಕ್ಕೆ ನೀವು ಕ್ಷಮೆ ಕೇಳ್ತಾ ಇಲ್ಲ ಅಂತಂದ್ರು. ಡೊನಾಲ್ಡ್ ಟ್ರಂಪ್ಗೆ ಈಗೋ ಇದೆಯಾ? ಏನಿದೆ? ಯಾಕೆ ಅವರು ನಮ್ಮ ಇಂಡಿಯಾ ಮೇಲೆ ಸವಾರಿ ಮಾಡ್ತಾರೆ? ಅವ್ರ ಎಕ್ಸ್ಪ್ಯಾನ್ಷನಿಸ್ಟ ಅಂದ್ರೆ ವಿಸ್ತರಣಾವಾದಿ ಅವರು. ಇಡೀ ಜಗತ್ತು ಡೊನಾಲ್ಡ್ ಟ್ರಂಪ್ ಹೇಳ್ದಂಗೆ ಕೇಳ್ಬೇಕಾ? ಕೇಳ್ತೆ ಕೇಳ್ತೀವ ನಾವು ಇಂಡಿಯನ್ಸು? ಶರಣಾಗಿದ್ದೀವ ನಾವು? ನರೇಂದರ್ ಸರೆಂಡರ್, ನರೇಂದರ್ ಸರೆಂಡರ್ ಆಗ್ಬೋದು, ಆದ್ರೆ no India, India never surrender, Indians never surrender, especially Kannadiga never surrender, Narayanagowda never surrender, ಮುಖ್ಯಮಂತ್ರಿ Chandru never surrender, Nagathihalli Chandrashekar never surrender, Public T V Ranganna never surrender, Republic T V Arnab Goswami never surrender. They will fight against Donald Trump. I am waiting when they will start fight against Donald Trump. They can fight with Kamal Haasan. They can fight with Kamal Haasan. They can fight with Kamal Haasan. Why can't fight with Donald Trump? Donald Trump, Donald Trump. Public T V Ranganna, Republic T V Arnab Goswami, Suvarna T V Ajit Hanumanakkannavar, Karna ಮೈಸೂರಿನ Ravindra Joshi. They can fight with Kamal Haasan. ಮುಖ್ಯಮಂತ್ರಿ Chandru can talk about Kamal Haasan personal life. Public T V Ranganna criticise Kamal Haasan personal life.
ಬಟ್ they can't, ಯಾಕೆಂದ್ರೆ ಅವರು ಲೋಕಲ್. ಅವ್ರವ್ರು ಯಾರು ಡೊನಾಲ್ಡ್ ಟ್ರಂಪ್ನ ಅವನ ಡೊನಾಲ್ಡ್ ಟ್ರಂಪ್ ಎಂತೆಂತ ಒಬ್ಬ ವೇಶ್ಯೆಗೆ ದುಡ್ಡು ಕೊಟ್ಟು ವೇಶ್ಯೆಗೆ ದುಡ್ಡು ಕೊಟ್ಟು ಕಾಲ್ಗಲ್ಗೆ ದುಡ್ಡು ಕೊಟ್ಟು ಸಿಕ್ಕಾಕೊಂಡು ಕೇಸ್ ಆಗಿತ್ತು. ಆ ಕೇಸ್ ಬಗ್ಗೆ ಯಾರು ಮಾತಾಡೋದಿಲ್ಲ. ಕಮಾನ್, ಮಾತಾಡೋಣ, ನಮ್ಮ ಇಂಡಿಯಾವನ್ನ ಉಳಿಸೋಣ, ಇಂಡಿಯಾದ ಪ್ರೈಡ್ ನ ಉಳಿಸೋಣ. ನರೇಂದರ್ ಸರೆಂಡರ್ ಆಗ್ಲಿ, ಆದ್ರೆ ನಾವ್ಯಾರು ಸರೆಂಡರ್ ಆಗಲ್ಲ. ಪಬ್ಲಿಕ್ ಟಿವಿ ರಂಗಣ್ಣ, ಅರ್ನಬ್ ಗೋಸ್ವಾಮಿ, ಮುಖ್ಯಮಂತ್ರಿ ಚಂದ್ರು, ನಾಗತಿಹಳ್ಳಿ ಚಂದ್ರಶೇಖರ್, ನಾಗಾಭರಣ, ಸಾರಾ ಗೋವಿಂದು, ಈ ಯಾರು we never surrender, we never surrender, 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 surrender. We fight with Kamal Haasan, we can fight with Donald Trump. We will keep head high, held high India and India. All Kannadigas, all ಹೋರಾಟಗಾರಸ್, come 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 Donald Trump ಜೊತೆ ಯುದ್ಧ ಮಾಡೋಣ ಬನ್ನಿ, ನಾವೆಲ್ಲ ಮಾತಾಡೋಣ. ನರೇಂದರ್ ಸರೆಂಡರ್ ಆಗಿದ್ದಾರೆ, ನಮ್ಮ ದೇಶವನ್ನು ನಾವೇ ಕಾಪಾಡ್ಕೊಳ್ಬೇಕಾಗುತ್ತೆ. ಮತ್ತು ಕಮಲ್ ಹಾಸನ್ ಕ್ಷಮೆ ಯಾಚಿಸೋವರೆಗೂ ನಾವ್ ಯಾರು ಯಾವುದೇ ಕಾರಣಕ್ಕೂ ಬಿಡಬಾರ್ದು. ಕಮಲ್ ಹಾಸನ್ ಕ್ಷಮೆ ಯಾಚಿಸ್ಬೇಕು. ಮತ್ತು ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಗೆ ಇಷ್ಟೆಲ್ಲ ಆದ್ರೂ ಸುಮ್ಮನೆ ಮೌನವಾಗಿರೋ ಮೌನಿ ಮೌನಿ ಸೈಲೆಂಟ್ ಮೋಡಲ್ ಇರ್ತಕ್ಕಂಥ ಸೈಲೆಂಟ್ ಮೋಡಲ್ ಇರ್ತಕ್ಕಂಥ ಸರೆಂಡರ್ ಸರೆಂಡರ್ ಆಗಿರ್ತಕ್ಕಂಥ ಈ ಬಿಜೆಪಿಗರನ್ನ ನಾವು ಡೊನಾಲ್ಡ್ ಟ್ರಂಪ್ ಕೇಳಕ್ ಸಾಧ್ಯವಿಲ್ಲ, ಸಾಧ್ಯ ಆಗಿಲ್ವೇನು. ಆದ್ರೆ ಸೈಲೆಂಟ್ ಆಗಿರ್ತಕ್ಕಂಥ ಮೋದಿಯನ್ನ, ಅಮಿತ್ ಶಾನ, ಆಮೇಲೆ ರಾಜನಾಥ್ ಸಿಂಗ್ ಅವರನ್ನ ಮತ್ತು ಕರ್ನಾಟಕದ ವಿಜಯೇಂದ್ರ, ಇವರೆಲ್ಲರನ್ನ ಪ್ರಶ್ನೆ ಮಾಡಿ, ಇವರನ್ನ ಹಿಡ್ಕೊಂಡು ಕೇಳೋಣ, ಯಾಕೆ ಇಂಡಿಯಾನ ಸರೆಂಡರ್ ಮಾಡಿಸಿ, ಯಾಕೆ ಇಂಡಿಯಾನ ಸರೆಂಡರ್ ಮಾಡಿಸಿ, ಯಾಕೆ ಡೊನಾಲ್ಡ್ ಟ್ರಂಪ್ ನಮ್ಮ ಮೇಲೆ ನಾಟ್ಯ ಆಡ್ತಾ ಇದ್ದಾರೆ, ಯಾಕೆ ಡೊನಾಲ್ಡ್ ಟ್ರಂಪ್ ನಮ್ಮ ಮೇಲೆ ದಿನ ದಿನ ನಮ್ಮನ್ನ ಕಂಟ್ರೋಲ್ ಮಾಡ್ತಾ ಇದ್ದಾರೆ, ನಮ್ಮ ಭಾರತದ ಸಾರ್ವಭೌಮತ್ವಕ್ಕೆ ಯಾಕೆ ಧಕ್ಕೆ ತರ್ತಾ ಅಂತ ಪ್ರಶ್ನೆ. ಇದಾಗಿತ್ತು ಇವತ್ತು ನನ್ನ ನೇರ ವಿಶ್ಲೇಷಣೆ. ಇನ್ನೊಂದು ವಿಶ್ಲೇಷಣೆ ಮುಂದೆ ಹಾಜರಾಗ್ತೀವಿ. ಅಲ್ಲಿವರೆಗೂ SION kannada ನೋಡ್ತಾ ಇರಿ, ಮುಕ್ತ ಪತ್ರಿಕೋದ್ಯಮನ ಬೆಂಬಲಿಸಿ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.